ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಾಸ್ತು ಚಾನಲ್ನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಪ್ರತಿ ಒಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ, ಇವತ್ತಿನ ವಿಷಯ ಬಂದು ಬೇಸಿಕ್ ವಾಸ್ತು ಅಂತ. ಅಂದರೆ ಎಲ್ಲೆಲ್ಲಿ ಏನೇನಿರಬೇಕು ಸ್ವಲ್ಪ ಸ್ವಲ್ಪನೇ ಅಬ್ಸರ್ವ್ ಮಾಡ್ತಾ ಬಂದರೆ ನಮಗೆ ಅದರದ್ದು ಮಹತ್ವ ಗೊತ್ತಾಗ್ತಾ ಇರುತ್ತೆ. ಈಗ ನಾನು ನಿನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋಗಿದ್ದೆ. ಆ ಸೈಟಲ್ಲಿ ಏನಾಗಿದೆ ಅಂದರೆ 70% ಕೆಲಸ ಆಗಿದೆ. ಇಲ್ಲಿ ಏನಾಗ್ತಾ ಇದೆ ಅಂದರೆ ಇಂಜಿನಿಯರು ಅವ್ರು ಪ್ಲ್ಯಾನ್ ಕೊಡ್ತಾ ಇದ್ದಾರೆ, ಅದನ್ನು ನಾವು ವಾಸ್ತುಗಿದೆ ಅಂತ ನಾವೇ ಊಹೆ ಮಾಡ್ಕೊತಾ ಇದ್ದೀರಿ, ನಾವೇ ಅನ್ಕೊತಾ ಇದ್ದೀರಿ. ಅವ್ರು ಹೇಳ್ತಾ ಇಲ್ಲ ವಾಸ್ತುಗಿದೆ ಅಂತ, ಅವ್ರದ್ದೇನೂ ತಪ್ಪಿಲ್ಲ, ಯಾರ್ದು ಇಂಜಿನಿಯರ್ ಅವ್ರದ್ದು. ನಾವೇ ಹೇಳ್ತಾ ಇದ್ದೀರಿ ಅವ್ರು ವಾಸ್ತು ಕೊಟ್ಟಿದ್ದಾರೆ ಅಂತ ನಮಗೆ ನಾವೇ ಕನ್ವಿನ್ಸ್ ಆಗ್ತಾ ಇದ್ದೀರಿ. ಇದು ತಪ್ಪು. ಯಾಕೆಂದರೆ ಅವ್ರು ಬರೀ ಕ್ವಾಲಿಟಿ ಚೆಕ್ ಮಾಡ್ತಾರೆ, ಕ್ವಾಲಿಟಿಯ ಎಲ್ಲಿ ಎಷ್ಟು mm ರಾಡ್ ಬರಬೇಕು, ಎಲಿವೇಶನ್ ಯಾವ ಥರ ಬಂದರೆ ಚೆನ್ನಾಗಿರುತ್ತೆ ಅಂತ ಅವರು ಅಬ್ಸರ್ವ್ ಮಾಡಿ ಅವ್ರು ಪಾಪ ವರ್ಕೌಟ್ ಮಾಡಿ ಮಾಡ್ತಾ ಇದ್ದಾರೆ. ನಾವು ಮಾಡೋ ತಪ್ಪೇನೆಂದರೆ ಅವರು ವಾಸ್ತುಗೆ ಕೊಡ್ತಾ ಇದ್ದಾರೆ ಅಂತ ಹೇಳೋದು ಅನ್ಕೊಳೋದು, ನಮಗೆ ನಾವೇ ಅನ್ಕೊಳೋದು ತಪ್ಪು. ಈ ರೀತಿ ಆಗಬಾರ್ದು. ನಾವು ಒಂದು ಅರ್ಧ ಸೈಟಲ್ಲಿ ಮನೆ ಕಟ್ಟಲಿ ಅಥವಾ ದೊಡ್ಡ ಸೈಟಲ್ಲಿ ಮನೆ ಕಟ್ಟಲಿ, ಇಂಜಿನಿಯರ್ ಹತ್ರ ಪ್ಲ್ಯಾನ್ ಮಾಡಿಸ್ತೀರಿ. ಇಂಜಿನಿಯರ್ ಹತ್ರ ಹೋಗಿ ನಾವು ಪ್ಲ್ಯಾನ್ನ ಮಾಡಿಸ್ತೀರಿ. ಮುಂಚೆ ಥರ ನಾವು ಇಲ್ಲೊಂದು ಮೇಸ್ತ್ರಿನ ಕರ್ಕೊಂಬಂದು ಇಲ್ಲೊಂದು ಹಾಲು, ಅಲ್ಲೊಂದು ಅಡುಗೆ ಮನೆ, ರೂಮು ಆ ಥರ ಮಾಡಿಸ್ತಾ ಇಲ್ಲ. ನಾವು ಪ್ರತಿ ಒಂದಕ್ಕೂ ಇಂಜಿನಿಯರ್ ಮೇಲೆ ಡಿಪೆಂಡ್ ಆಗ್ತಾ ಇದ್ದೀರಿ. ಹಾಗಾಗಿ ಇಂಜಿನಿಯರ್ ಆಗ್ಬೋದು, ಮನೆ ಕಟ್ಸೋಂಥ ಓನರ್ ಆಗ್ಬೋದು, ಒಂದು ಬೇಸಿಕ್ ವಾಸ್ತುನ ತಿಳ್ಕೊಂಬಿಡಿ. ಏನಕ್ಕೆ ಅಂದರೆ ನೀವು ಜೀವಮಾನದಲ್ಲಿ ಒಂದೊಂದು ರೂಪಾಯಿನೂ ಕೂಡಿಟ್ಟು ಮನೆ ಕಟ್ಟಬೇಕು ಅಂತ ಆಸೆ ಪಡ್ತಾ ಇರ್ತೀರಾ, ಮನೆ ಕಟ್ತೀರಾ, ತುಂಬ ಕಷ್ಟಪಟ್ಟು ಮನೆ ಕಟ್ತೀರಾ. ಆದರೆ ಒಂದು ದಿನ ಎಷ್ಟೋ ಜನ ಒಂದು ದಿನ ಮನೇಲಿ ಮಲಗಲ್ಲ, ತೀರೋಗ್ಬಿಡ್ತಾರೆ. ಮನೆ ಇನ್ನೇನು ಆಯಿತು, ಗೃಹ ಪ್ರವೇಶ ಹತ್ರಕ್ಕೆ ಬಂತು ಅಂದಾಗ ಎಷ್ಟೋ ಜನ ತೀರೋಗ್ತಾರೆ. ನಾನು ನೋಡಿದ್ದೀನಿ, ನಿಮಗೂ ಅದರ ಅನುಭವ ಇರುತ್ತೆ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ಒಂದು ಬೇಸಿಕ್ ವಾಸ್ತು, ಇಂಜಿನಿಯರ್ ಆಗ್ಬೋದು, ಮನೆ ಓನರ್ ಆಗ್ಬೋದು. ಇನ್ನು ಕೆಲವರು ಗೃಹ ಪ್ರವೇಶ ಆಗ್ಬಿಡ್ತದೆ, ಮನೇಲಿ ಸಾಲ ಸಾಲ ಸಾಲ, ನೆಮ್ಮದಿಯಾಗಿರೋಕೆ ಆಗಲ್ಲ. ನಾನು ಯಾರಿಗಾದ್ರೂ ವಾಸ್ತು ಮಾಡಿಕೊಟ್ಟಿರೋ ಅಂಥ ಮನೆಯಲ್ಲಿ ಗೃಹ ಪ್ರವೇಶ ಆದಮೇಲೆ 3 ವರ್ಷ ನಾನು ಅವ್ರು ಸರ್ವೆ ಮಾಡ್ತೀನಿ, ಅವ್ರ ರಿಲೇಟಿವಲ್ಲಿ, ಫ್ರೆಂಡಲ್ಲಿ, ಮುಂಚೆ ಯಾವ ಥರ ಇದ್ರು, ಈಗ ಯಾವ ಥರ ಇದ್ದಾರೆ. ಯಾಕೆಂದರೆ ನಾನು ದಿನ ಕಲಿಯೋದಿರುತ್ತೆ. ಸುಮ್ಮನೆ ಗೃಹ ಪ್ರವೇಶ ಆಗ್ಬಿಟ್ಟು ಮನೆ ಒಳಗಡೆ ಹೋಗ್ಬಿಟ್ರೆ ಆಗಲ್ಲ. ನಾನು ಇಂಜಿನಿಯರ್ಗೆ ಯಾವಾಗ ಹೇಳ್ತಾ ಇರ್ತೀನಿ, ನಾನು ಒಂದು ಒಳ್ಳೆ ಪ್ಲ್ಯಾನ್ ಕೊಟ್ಟಿದ್ದೀನಿ, ಬನ್ನಿ ಸರ್ ಮನೆ ತೋರಿಸ್ತೀನಿ ಅಂತಾರೆ. ಅದಲ್ಲ, ಅವ್ರು ಗೃಹ ಪ್ರವೇಶ ಆದಮೇಲೆ 3 ವರ್ಷ ನಾವು ಅವ್ರನ್ನ ಸರ್ವೆ ಮಾಡಬೇಕು, ರೆಕಾರ್ಡ್ಸ್ ರೆಡಿ ಮಾಡಬೇಕು. ಅವ್ರು ಮುಂಚೆ ಯಾವ ರೀತಿ ಅನುಕೂಲಸ್ಥರಾಗಿದ್ರು, ಆರೋಗ್ಯವಾಗಿದ್ರು, ಈಗ ಯಾವ ರೀತಿ ಇದ್ದಾರೆ ಅಂತ. ಎಷ್ಟೋ ಜನ ಹೇಳ್ತಾರೆ, ಸರ್ ನಾನು ಹಳೆ ಮನೆಗಿದ್ದಾಗ ತುಂಬ ಚೆನ್ನಾಗಿದ್ದೆ, ಹೊಸ ಮನೆ ಬಂದಮೇಲೆ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಬಂದು ನೋಡಿ ಸರ್. ಏಕೆಂದರೆ ಸಾಲ ಜಾಸ್ತಿ ಆಗಿರುತ್ತೆ, ಆರೋಗ್ಯ ಕೆಟ್ಟೋಗಿರುತ್ತೆ, ಮನೇಲಿ ಮಕ್ಳು ಹೇಳಿದ ಮಾತು ಕೇಳಲ್ಲ, ನಾನು ಅವ್ರ ಮಾತು ಕೇಳಲ್ಲ, ಅವ್ರು ನನ್ನ ಮಾತು ಕೇಳಲ್ಲ. ಇದೆಲ್ಲ ಏನಾಗುತ್ತೆ ಅಂದರೆ ನಮ್ಮ ಮನೇಲಿ ದೋಷ ಇರುತ್ತೆ. ನೀವು ಸಿಂಪಲ್ ಒಂದು ಬೇಸಿಕ್ ವಾಸ್ತುನ ತಿಳ್ಕೊಂಬಿಟ್ರೆ ಅದ್ರ ಮುಂದೆ ಇನ್ನೊಂದಿಲ್ಲ, ಯಾವ ವಾಸ್ತವರು ಬೇಕಾಗಲ್ಲ ನಿಮಗೆ.
ನಾನು ಬೇಸಿಕ್ ಹೇಳ್ತಾ ಇದ್ದೀನಿ ನಿಮಗೆ. ನಿನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋಗಿದ್ದೆ ನಾನು. ಆ ಮನೆ ನೋಡ್ತಿದ್ದಂಗೆ ಬೆಳಗ್ಗೆ ಬೆಳಗ್ಗೆ ಏನಕ್ಕೆ ಬನ್ನಪ್ಪ ಈ ಸೈಟ್ಗೆ ಅನ್ಸ್ಬಿಡ್ತು. ಏನಕ್ಕೆ ಅಂದರೆ 70% ಮನೆ ಕೆಲಸ ಆಗೋಗ್ಬಿಟ್ಟಿದೆ, ಒಂದು 90% ಇಲ್ಲ ವಾಸ್ತು. ನನಗೆ ತಲೆ ಕೆಟ್ಟೋಯ್ತು, ಏನಕ್ಕೆ ಮಾಡ್ತಾರೆ ಇಂಜಿನಿಯರ್ ಈ ಥರ ಅಂತ. ಬೇಸಿಕಲಿ ಸಿಂಪಲ್ ಆಗಿ ನಿಮ್ಮ ಮನೆನ ನೀವೇ ಯಾವ ರೀತಿ ಮಾಡ್ಕೊಬೋದು ಅಂತ ನೋಡ್ರಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದರಲ್ಲಿ ಹಾಲ್ ಬರುತ್ತೆ ಅಂತ ಇಟ್ಕೊಳ್ಳೋಣ. ಇಷ್ಟು ಈ ಹಾಲ್ ಬಂದಾಗ ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯದಲ್ಲಿ ಬಾಗಿಲು ಕೊಟ್ಬಿಡಿ, ಬೇಸಿಕ್ ಸಾಕು. ಕೆಲವ್ರು ಏನ್ ಮಾಡ್ತಾರೆ, ಇದು ಉತ್ತರ ಅಲ್ವಾ ಅಂತ ವಾಯುವ್ಯದಲ್ಲಿ ಕೊಡ್ತಾರೆ. ಇದು ರಾಂಗ್ ಅಲ್ವಾ, ಕೊಡಬಾರ್ದು. ಇದು ಅಷ್ಟೇ, ಇದು ಕೊಡ್ತಾರೆ ಕೆಲವರು. ಟೋಟಲ್ ಮನೆಗೆ ತಗೊಂಡಾಗ ಇದು ಈಶಾನ್ಯ ಬರುತ್ತೆ, ಇದು ಅಷ್ಟೇ ಟೋಟಲ್ ಮನೆಗೆ ತಗೊಂಡಾಗ ಈಶಾನ್ಯ ಬರುತ್ತೆ. ಆದ್ರೆ ಈ ಹಾಲ್ ತಗೊಂಡಾಗ ಇದು ಅಗ್ನಿಮೂಲೆ ಆಯ್ತು, ಇದು ವಾಯುವ್ಯ ಆಯ್ತು. ಬೇಸಿಕ್ ತಿಳ್ಕೊಂಬಿಡಿ. ನೆಕ್ಸ್ಟ್ ಬಂದು ಅಡುಗೆ ಮನೆ ಬಂತು. ಅಡುಗೆ ಮನೆ ಆದ್ಮೇಲೆ ಯುಟಿಲಿಟಿ ಯಾಕೆ ಕೊಡ್ತೀರಾ ಇಲ್ಲಿ? ಯುಟಿಲಿಟಿ ಕೊಡಬೇಡಿ. ಅಗ್ನಿ ಮೂಲೆ ಅಂದ್ರೆ ಏನ್ ಹೇಳಿ, ಕಾರ್ನರ್, ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ ಮೂಲೆ ಅಂತ. ಅಂದ್ರೆ ಅಡುಗೆ ಮನೆನ ಮೂಲೆ ಅಂತ ಕರೀತಾರೆ ಹಳ್ಳಿ ಭಾಷೆಯಲ್ಲಿ. ಆ ಮೂಲೆ ಅಂದ್ರೆ ಏನು, ಈ ಕಾರ್ನರ್, ಈ ಕಾರ್ನರ್ ಅಲ್ಲಿ ನಮ್ಗೆ ಸ್ಟವ್ ಇರಬೇಕು, ಬೆಂಕಿ ಉರಿಬೇಕು. ನೀವೇನ್ ಮಾಡ್ತೀರಾ, ಈ ಕಾರ್ನರ್ ಅಲ್ಲಿ ಯುಟಿಲಿಟಿ ಮಾಡ್ತೀರಾ, ನೀರು ಉಪಯೋಗಿಸ್ತೀರಾ, ಅಗ್ನಿ ಮೂಲೆಯಿಂದ ಅಡುಗೆ ಮನೆನ ಪುಷ್ ಮಾಡ್ತೀರಾ, ಸಮಸ್ಯೆ ಸ್ಟಾರ್ಟ್ ಆಯ್ತು. ಇನ್ ಕೆಲವ್ರು ಏನ್ ಮಾಡ್ತಾರೆ, ಅಗ್ನಿ ಮೂಲೆಯಲ್ಲಿ ಬಾತ್ರೂಮ್ ಮಾಡ್ತಾರೆ. ಪೂರ್ವ ಆಗ್ನೇಯ ಆಗ್ಬೋದು, ದಕ್ಷಿಣ ಆಗ್ನೇಯ ಆಗ್ಬೋದು, ಅಗ್ನಿ ಮೂಲೆ ಆಗ್ಬೋದು. ಯಾಕೆ ಬೇಕು ನಮ್ಗೆ? ಯಾರೂ ಮಾಡ್ದಿರೋ ಅಂತದ್ ನಾವು ಮಾಡ್ಬಿಟ್ಟು ನಾವ್ ಯಾಕೆ ಅನ್ಭೋಗಿಸ್ಬೇಕು ಅಲ್ವಾ? ಈಗ ಯಾರ್ಯಾರಿಗೆ ಅಗ್ನಿ ಮೂಲೆಯಲ್ಲಿ ಇದೆ ಅವ್ರು ನೋಡಿ ಆರೋಗ್ಯ ಸಮಸ್ಯೆ ಇರುತ್ತೆ, ಅವ್ರು ನೋಡಿ ನಾವು ಕಲ್ಕೊಂಬಿಡೋಣ, ಬೇಡ ನಮ್ಗೆ ಅಗ್ನಿ ಮೂಲೆಯಲ್ಲಿ ಬಾತ್ರೂಮ್ ಮುಗೀತು, ಬೇಸಿಕ್. ಇದೇ ರೀತಿ ಸಣ್ಣ ಪುಟ್ಟ ವಿಷಯಕ್ಕೆ ತುಂಬಾ ಗಮನ ಕೊಡಿ. ಸಣ್ಣ ಪುಟ್ಟವೇ ತುಂಬಾ ಕೆಲಸ ಮಾಡೋದು. ಒಂದು ದೊಡ್ಡ ಅಡುಗನ್ನ ಒಂದು ಚಿಕ್ಕ ತೂತು ಮುಣಗಿಸ್ಬಿಡ್ತದಂತೆ. ಹಾಗಾಗಿ ಸಣ್ಣ ಪುಟ್ಟ ಗಮನ ಕೊಡೋಣ ನಾವು. ಇನ್ನು ಬಂದು master bedroom, south west corner master bedroom ಕೊಡ್ತೀರಾ. ಏನ್ ನಮ್ಮ ಮಗ ಆಚೆ ಕಾಫಿ ಕುಡಿಬೇಕು, ಆಚೆ ಏನೋ ಪ್ರಕೃತಿ ನೋಡ್ಕೊಂಡು ಕಾಫಿ ಕುಡಿಬೇಕು ಅಂತ ಇಲ್ಲಿ ಕೊಡ್ತೀರಾ. ಇಲ್ಲಿ ಬಾಲ್ಕನಿ, ಮಾಸ್ಟರ್ ಬೆಡ್ರೂಮಲ್ಲಿ ಬಾಲ್ಕನಿ ಕೊಡಬಾರ್ದು. ಏನಕ್ಕೆ ಅಂದ್ರೆ ಇದು ಕೆಟ್ಟ ಜಾಗ. ಇಲ್ಲಿ ಯಾವಾಗ ಬಾಗಿಲು ಕೊಡ್ತೀರಿ, ಯಮನ ಸ್ಥಾನ ಅದು. ಯಮಧರ್ಮರಾಯ ಒಳಗಡೆ ಬರ್ತಾನೆ, ಇಲ್ಲಿ ಯಮ ಇರ್ತಾನೆ, ಆದ್ರೆ ಇದು ಯಮನ ಸ್ಥಾನ, ಅರ್ಥ ಮಾಡ್ಕೊಳ್ಳಿ. ನಿನ್ನೆ ನಮ್ಮ ಇಂಜಿನಿಯರ್ ತುಂಬಾ ಚೆನ್ನಾಗಿ ಹೇಳ್ತಿದ್ರು, ನಾನು ಆ ಕೆಟ್ಟ ಪದ ಉಪಯೋಗಿಸಲ್ಲ, ಅವ್ರು ನನ್ನ ಎಲ್ಲ ಕೆಡ್ಸಾಕ್ಬಿಟ್ಟಿದ್ದಾರೆ. ನಮ್ಮ ಇಂಜಿನಿಯರ್ ಕರ್ಕೊಂಬಂದೆ, ಯಾಕೋ ಅವ್ರನ್ನ ಕಂಡ್ರೆ ನಂಗೆ ತುಂಬಾ ಇಷ್ಟ ಆಯ್ತು, ಹತ್ರದಲ್ಲೇ ಮನೆ ಇತ್ತು, ಕರ್ಕೊಂಬಂದೆ. ನಮ್ಮ ಇಂಜಿನಿಯರ್ ಹೇಳಿದ್ರು, ಏನಂತ ಹೇಳಿದ್ರು ಅಂದ್ರೆ, ಇಂಜಿನಿಯರ್ ಯಾರು ಪ್ಲಾನ್ ಕೊಟ್ಟಿದ್ದಾರೆ ಅವ್ರನ್ನ ಕರ್ಕೊಂಬಂದ್ಬಿಟ್ಟು ಆ ಹಳೇ ಪರ್ಕೆ ಇರ್ತದಲ್ಲ ಅದ್ರಲ್ಲಿ ಮುಖ ಕೆರೆದು ಬಿಡಿ ಸರ್ ಅಂತ ಹೇಳ್ತಾ ಇದ್ರು. ಅಷ್ಟು ಕೋಪ ಬಂದ್ಬಿಡ್ತು ಅವ್ರಿಗೆ. ನಾನು ಆ ಭಾಷೆ ಉಪಯೋಗಿಸಲ್ಲ, ಬಟ್ ಅವ್ರು ಹೇಳಿದ್ರು, ಯಾರು ಸರ್ ಈ ಥರ ಕೊಟ್ಟಿದ್ದಾರೆ, ಅವ್ರನ್ನ ಕರ್ಕೊಂಬಂದ್ಬಿಟ್ಟು ನಿಮ್ಮ ಮನೇಲಿ ಹಳೇ ಪರ್ಕೆ ಇರ್ತದಲ್ಲ ಅದ್ರಲ್ಲಿ ಅವ್ರ ಮುಖ ಕೆರೆದು ಬಿಡಿ ಅಂತ. ನೋಡಿ, ಬಾಲ್ಕನಿಗಳು ಕೊಡಬೇಡಿ, ನೈಋತ್ಯ ಮೂಲೆಯಲ್ಲಿ ಬಾಲ್ಕನಿ ಬೇಡ. ಒಬ್ಬ ಹೆಸರಾಂತ ಯೂಟ್ಯೂಬರ್ ಮಂಗಳೂರವ್ರು ಇದ್ರು, ಒಂದು ಹೆಣ್ಮಗು, ಅವ್ರ ಯಜಮಾನ್ರು ಬಂದು ಬಾರ್ ಓನರ್. ಅವರು ಒಂದು ಯೂಟ್ಯೂಬಲ್ಲಿ ಏನು ಒಂದು ಒಳ್ಳೆ ಕಂಟೆಂಟ್ ಕೊಡ್ತಿದ್ರು, ಸಂಸ್ಕಾರ ಅಂದರೆ ಏನು, ಪೂಜೆ ಯಾವ ಥರ ಮಾಡಬೇಕು, ತುಂಬ ಒಳ್ಳೆ ವಿಷಯ. ಅವ್ರು ಹೊಸ ಮನೆ ಕಟ್ಟಿದ್ರು, ಕಟ್ಬಿಟ್ಟು ಏನು ಮಾಡಿದ್ರು, AC short circuit ಆಗಿ ಗಂಡ ಹೆಂಡತಿ ಇಬ್ಬರು ತಿರೋದ್ರು. ಈಗ ಬರೀ ಮಕ್ಕಳಿದ್ದಾರೆ. ನಾನು ಏನಾದರೂ ಒಂದು ದುರಂತ ಆದರೆ ಆ ಮನೇನ ಸರ್ವೆ ಮಾಡ್ತೀನಿ. ಅಲ್ಲಿ ಹೋಗಿ ನೋಡಿದಾಗ ನೈಋತ್ಯ ಮೂಲೆಯಲ್ಲಿ ಬಂದು ಬಾಲ್ಕನಿ, ಇಲ್ಲೂ ಅಷ್ಟೇ ಉತ್ತರ ವಾಯುವ್ಯ ಬಾಲ್ಕನಿ, ಪೂರ್ವ ಆಗ್ನೇಯ ಬಾಲ್ಕನಿ, ಎಲ್ಲೆಲ್ಲ ಬರಬಾರ್ದು ಅಲ್ಲೆಲ್ಲ ಡೋರ್ ಕೊಟ್ಬಿಟ್ರಿ. ಇಲ್ಲಿ ಏನಾಗ್ತದೆ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ, ಅಗ್ನಿ ಮೂಲೆಯಲ್ಲಿ ಡೋರ್ ಬರಬಾರ್ದು. ನೀವು ಬಾಲ್ಕನಿ ಕೊಟ್ಟ ತಕ್ಷಣ ಅದು ಡೋರ್ ಆಗುತ್ತೆ. ಗ್ರೌಂಡ್ ಫ್ಲೋರಲ್ಲಿ ಮಾತ್ರ ಅಬ್ಸರ್ವ್ ಮಾಡ್ತೀರಾ ನೀವು, ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರಲ್ಲಿ ಅಬ್ಸರ್ವ್ ಮಾಡಲ್ಲ. ಇಲ್ಲೆಲ್ಲೂ ಬಾಗಿಲು ಕೊಡಲ್ಲ ನಾವು. ಆದ್ರೆ ಬಾಲ್ಕನಿಗೆ ಬಾಗಿಲು ಕೊಟ್ಟಾಗ ಅದು ನೆಗೆಟಿವ್ ಆಗಲ್ವಾ? ಉತ್ತರ ವಾಯುವ್ಯದಲ್ಲಿ ಬಾಗಿಲು ಕೊಡಲ್ಲ, ಗ್ರೌಂಡ್ ಫ್ಲೋರ್ ಮಾತ್ರ ನೋಡ್ತೀರಾ. ಮೇಲೆ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಇಲ್ಲಿ ಬಾಲ್ಕನಿ ಕೊಡ್ತೀರಾ, ಅಷ್ಟು ಸಾಕು ನಿಮ್ಗೆ ಕೆಡ್ಸಾಕಕ್ಕೆ. ಹಾಗಾಗಿ ಬಾಲ್ಕನಿ ಕೊಡ್ಬೇಕಾದ್ರೆ ಫಸ್ಟ್ ವಾಸ್ತವನ್ನ ಕರೆಸಿ ತೋರಿಸಿ ಒಂದು ಒಪಿನಿಯನ್ ತಗೊಳ್ಳಿ. ನಿನ್ನೆ ಇನ್ನೊಂದು ಸೈಟ್ಗೆ ಹೋಗಿದೆ, ಅದು ಅಷ್ಟೇ ಜುಡಿಷನಲ್ ಲೇಔಟ್ ಯಲಹಂಕದಲ್ಲಿದೆ, GKVK ಪಕ್ಕ. ಅಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ ಒಂದು ಸೈಟು. 40ಗೆ 80 ಅಡಿ ಇದೆ, 40ಕ್ಕೆ 80 ಅಡಿ ಸೌತ್ ಫೇಸಿಂಗ್ ಇದೆ. ಮನುಷ್ಯ ಏನ್ ಮಾಡಿದ್ದಾನೆ ಅಂದ್ರೆ, ಈ ಸೌತ್ ಫೇಸಿಂಗ್ ರೋಡ್ ಇದ್ರೆ ಇಲ್ಲಿಂದ ನಾರ್ತ್, ಸೌತ್ ಇಂದ ನಾರ್ತ್ ಹತ್ತಾ ಇದ್ದಾರೆ. ಕೆಳಗಡೆ ಪಾರ್ಕಿಂಗ್ ಮಾಡ್ಕೊಂಡು ಫಸ್ಟ್ ಫ್ಲೋರ್ಗೆ ಸೌತ್ ಇಂದ ನಾರ್ತ್ಗೆ ಹತ್ತಾ ಇದ್ದಾರೆ. ನನಗೆ ಹೇಳ್ದೆ ಏನ್ ಸರ್ ಇದು ಅಂತ. ನಾರ್ತ್ ಅಲ್ಲಿ ಒಂದೇ ವಿಂಡೋ, ಸೌತ್ ಅಲ್ಲಿ ಎಲ್ಲ ರೋಡ್ ಫೇಸಿಂಗ್ ವಿಂಡೋ ಕೊಟ್ಬಿಟ್ಟಿದ್ದಾನೆ ಮನುಷ್ಯ. ಇಲ್ಲಿ ಬಾಲ್ಕನಿ ದೊಡ್ಡದೊಂದು ಡೋರ್ ಬಾಲ್ಕನಿಗೆ, ಪ್ರತಿ ಫ್ಲೋರಲ್ಲೂ 3 ಫ್ಲೋರಲ್ಲಿ ನಾರ್ತ್ಗೆ ಒಂದೇ ವಿಂಡೋ, ಸೌತ್ ಪೂರ್ತಿ ಓಪನ್. ನಾನು ಹೇಳಿದೆ, ಅಲ್ಲ ಸರ್ ನೀವು ಕೋಟ್ಯಾಂತರ ರೂಪಾಯಿ ಕೊಟ್ಟು ಸೈಟ್ ಖರೀದಿ ಮಾಡ್ತೀರಾ, ಒಂದು 3ರಿಂದ 5 ಕೋಟಿ ಖರ್ಚು ಮಾಡಿ ಮನೆ ಕಟ್ತೀರಾ, ಒಬ್ಬ ವಾಸ್ತವನ್ ಕರ್ಸ್ಕೊಳಕ್ಕಾಗಲ್ವಾ? ಯಾರು ಕೊಟ್ಟಿದ್ದೀವಿ ಪ್ಲಾನ್ ಅಂದ್ರೆ ಅದು ಯಾವುದೋ ಒಂದು ಕಂಪ್ನಿ ಹೆಸರು ಹೇಳಿದ್ರು. ಇಂಜಿನಿಯರ್ ನಾನು ಹೇಳೋದು ಇಷ್ಟೇ, ನೀವೇನು ಎಲ್ಲ ಮಾಡ್ಬಿಟ್ಟು ಲಾಸ್ಟಲ್ಲಿ ಇದು ವಾಸ್ತುಗೂ ನನಗೂ ಸಂಬಂಧ ಇಲ್ಲ ಅಂತ ಒಂದು ಮೆನ್ಷನ್ ಮಾಡ್ಬಿಡಿ, ಜನ ಬುದ್ಧಿವಂತರಾಗೋತಾರೆ. ನೀವು ತುಂಬಾ ಚೆನ್ನಾಗಿ ಮನೆ ಕಟ್ತೀರಾ, ಒಳ್ಳೆ ಎಲಿವೇಶನ್ ನೋಡೋಕೆ ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿ ಮಾಡ್ತೀರಾ, ನನ್ಗೆ ಅರ್ಥ ಆಗುತ್ತೆ. ಆದ್ರೆ ನಮ್ಮ ಜನ ಏನ್ ಮಾಡ್ತಾರೆ, ನೀವು ವಾಸ್ತು ಕೊಟ್ಟಿದ್ದೀರಾ ಅಂತ ತಿಳ್ಕೊಂತಾ ಇದ್ದಾರೆ. ನೀವು ಒಂದೇ ಒಂದು ಮೆನ್ಷನ್ ಮಾಡಿ, ಇದ್ರಲ್ಲೂ ಇದಕ್ಕೂ ವಾಸ್ತುಗೂ ಸಂಬಂಧ ಇಲ್ಲ ಅಂತ ಜನ ಬುದ್ಧಿವಂತರಾಗ್ತಾರೆ. ನಮ್ಮ ಜನನೂ ಅಷ್ಟೇ, ಇಂಜಿನಿಯರು ವಾಸ್ತು ಕೊಡಲ್ಲ, ಅವ್ರು ಏನಿದ್ರು ಸಣ್ಣ ಪುಟ್ಟ ನೋಡಿರ್ತಾರೆ ಅಷ್ಟೇ. ಅರ್ಥ ಮಾಡ್ಕೊಳ್ಳಿ. ಇವಾಗ ಇದು ಓಡ್ತಾ ಇರೋ ಪ್ರಪಂಚ, ನಾವು ಓಡ್ಬೇಕು. ಈಗ ನಾನು ನನ್ನೂರಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ, ನಡ್ಕೊಂಡು ಹೋಗ್ಬೇಕಾದ್ರೆ 4 ಅವರ್ ಟೈಮ್ ಹಿಡಿಯುತ್ತೆ. ಅದೇ ಕಾರಲ್ಲಿ ಹೋಗ್ಬೇಕಾದ್ರೆ 40 ನಿಮಿಷ ಹಿಡಿಯುತ್ತೆ. ನಾವು ಓಡಬೇಕು, ನಡ್ಕೊಂಡು ಹೋಗೋದು ತೆವಳ್ಕೊಂಡು ಹೋಗೋದೆಲ್ಲ ಆಗಲ್ಲ. ಹಾಗಾಗಿ ನಾನು ಇಂಜಿನಿಯರ್ಗೆ ಹೇಳೋದು ಇಷ್ಟ, ಯಾರೆಲ್ಲ ಪ್ಲಾನ್ ಕೊಡ್ತೀರಾ ಕೆಳಗಡೆ ಪುಟ್ಟದ ಒಂದು ಮೆನ್ಷನ್ ಮಾಡಿ, ಇದು ವಾಸ್ತುಗೂ ಪ್ಲಾನ್ಗೂ ಸಂಬಂಧ ಇಲ್ಲ ಅಂತ. ಮತ್ತೆ ನಾವು ಪ್ಲಾನ್ ವಿಷಯಕ್ಕೆ ಬಂದರೆ, ಇಲ್ಲಿ ಆಗ್ನೇಯದಲ್ಲಿ ಅಡುಗೆ ಮನೆ ಆಯಿತು, ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಆಗುತ್ತೆ. ಸೆಕೆಂಡ್ ಬೆಡ್ರೂಮ್ ಬಂದು ಇಲ್ಲಿ ಬರ್ಬೋದು ನೋಡಿ, ಸೆಕೆಂಡ್ ಬೆಡ್ರೂಮ್ ಇಲ್ಲಿ ಬಂತು. ಇಲ್ಲಿ ವಾಶ್ರೂಮ್ ಬರಲೇಬೇಕು ನಾರ್ತ್ ವೆಸ್ಟ್ ಕಾರ್ನರಲ್ಲಿ. ಮತ್ತೆ ಇಲ್ಲಿ ನೋಡಿ ಮಧ್ಯದಲ್ಲಿ ದೇವ್ರ ಮನೆ ಮಾಡ್ಕೊಬೋದು. ಇಲ್ಲಿ ಬೇಡ ದೇವ್ರ ಮನೆ ಅಂದ್ರೆ ಇಲ್ಲಿ ದೇವ್ರ ಮನೆ ಮಾಡ್ಕೊಬೋದು. ಮತ್ತೆ ನಮಗೆ ಇದು ದೇವ್ರ ಮನೆ ಬೇಡ ಅಂದ್ರೆ ಇದನ್ನು ವಾಶ್ರೂಮ್ ಮಾಡ್ಕೊಬೋದು. ಮತ್ತೆ ದಕ್ಷಿಣ ಮಧ್ಯಭಾಗದಲ್ಲಿ ಸ್ಟೋರ್ ರೂಮ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ವಾಶ್ರೂಮ್ ಮಾಡ್ಕೊಬೋದು.
ನೆಕ್ಸ್ಟ್ ಬಂದು ನಮಗೆ ಅಗ್ನಿ ಮೂಲೆಯಲ್ಲಿ ಕೆಲವರಿಗೆ ಅಡುಗೆ ಮನೆ ಕೊಡೋಕ್ಕಾಗಲ್ಲ, ಅವರು ವಾಯುವ್ಯದಲ್ಲಿ ಮಾಡ್ಕೊಬೋದು, ಏನು ದೋಷ ಇಲ್ಲ. ಆದರೆ ವಾಯುವ್ಯದಲ್ಲಿ ಮಾಡಿದ್ರೆ ಏನಪ್ಪ ಅಂದರೆ ಬಿಸ್ನೆಸ್ ಮಾಡೋರು ಬೇಡ. ಯಾಕೆಂದರೆ ಅಗ್ನಿ ಮೂಲೆಯಲ್ಲಿ ಬೆಂಕಿ ಉರಿದ್ರೆ ನಮಗೆ ಬಿಸ್ನೆಸ್ ತುಂಬ ಚೆನ್ನಾಗಾಗುತ್ತೆ. ಸರ್ ನಾವು ಕೆಲ್ಸಕ್ಕೆ ಹೋಗ್ತಾ ಇರೋದು ಅನ್ನೋರು ವಾಯುವ್ಯದಲ್ಲಿ ಮಾಡ್ಕೊಬೋದು. ಅದರಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ವಾಯುವ್ಯದಲ್ಲಿ ಯಾರ್ಯಾರು ಅಡುಗೆ ಮಾಡ್ತಾ ಇದ್ದೀರಾ ಅವ್ರು ಸ್ವಲ್ಪ ದಪ್ಪ ಇರ್ತಾರೆ, ಮತ್ತು ನೆಂಟರು ಗೆಸ್ಟ್ ಜಾಸ್ತಿ ಜನ ಅವ್ರ ಮನೆಗೆ ಬರ್ತಾ ಇರ್ತಾರೆ. ಅದು ಬಿಟ್ಟರೆ ಯಾವುದೇ ದೋಷ ಇಲ್ಲ ವಾಯುವ್ಯದಲ್ಲಿ ನಮಗೆ ಅಡುಗೆ ಮನೆ ಮಾಡೋದಕ್ಕೆ. ಇನ್ನು ಮೆಟ್ಲುಗಳು ಮನೆ ಒಳಗಡೆ ಎಲ್ಲಿ ಬರ್ಬೋದು ಅಂದರೆ ದಕ್ಷಿಣ ಮಧ್ಯಭಾಗ, ಯಾವುದೇ ಕಾರಣಕ್ಕೂ ನೈಋತ್ಯ ಕಡೆ ಹೋಗ್ಬಾರ್ದು, ಮಿಡ್ಲಲ್ಲೇ ಇರಬೇಕು. ಬೇಕಾದ್ರೆ ಸ್ವಲ್ಪ ಈಸ್ಟ್ಗೆ ಹೋಗಿ, ಆದರೆ ನೈಋತ್ಯ ಕಡೆ ಹೋಗ್ಬಾರ್ದು, ಮನೆ ಯಜಮಾನರನ್ನೇ ತೋರಿಸ್ತಾ ಇರುತ್ತೆ. ಅದೇ ರೀತಿ ಪಶ್ಚಿಮ ಮಧ್ಯಭಾಗದಲ್ಲಿ ಇದು ಅಷ್ಟೇ, ನೈಋತ್ಯಕ್ಕೆ ಬರಬಾರ್ದು, ಈ ಕಡೆಗೆ ಬರಬಾರ್ದು, ಮಿಡ್ಲಲ್ಲೇ ಇರಬೇಕು. ಈ ಎರಡತ್ರನೂ ಬಂದ ಮೇಲೆ ನಮಗೆ ಉತ್ತರ ಮಧ್ಯಭಾಗ ಆಗಲಿ ಪೂರ್ವ ಮಧ್ಯಭಾಗ ಆಗಲಿ ಇಲ್ಲೆಲ್ಲಾದ್ರೂ ಮಧ್ಯದಲ್ಲಾಗಲಿ ಡೂಪ್ಲೆಕ್ಸ್ ಕಟಿಂಗ್ ಕೊಡಬೇಕು. ಅವಾಗ ಇದು ಏನಂದ್ರೆ ಪಶ್ಚಿಮ ದಕ್ಷಿಣದಲ್ಲಿ ಮಾಡ್ಬೋದು, ಅದರಲ್ಲೂ ದೋಷ ಇರುತ್ತೆ. ಈ ತರ ಕಟಿಂಗ್ ಮಾಡಿದಾಗ ಈ ದೋಷ ಹೊರಟೋಗುತ್ತೆ. ಇದು ಬಿಟ್ಟರೆ ನೆಕ್ಸ್ಟ್ ಎಲ್ಲಿ ಮಾಡ್ಬೋದು ಅಂದ್ರೆ ಇಲ್ಲೊಂದು ವಾಶ್ರೂಮ್ ಏನಾದರೂ ಮಾಡಿ ಇಲ್ಲಿ ಮಾಡ್ಬೋದು ಮೆಟ್ಲು. ಎಲ್ಲಿ ವಾಯುವ್ಯದಲ್ಲಿ ಪೂರ್ತಿ ಕಾರ್ನರ್ ಕೂಡ ಆಗಿಲ್ಲ ಮನೆ ಒಳಗಡೆ. ಅದೇ ಹೊರಗಡೆ ಆದ್ರೆ, ಮನೆಯಿಂದ ಆಚೆ ಆದ್ರೆ ವಾಯುವ್ಯದಲ್ಲಿ ಕೊಡ್ಬೋದು. ಅದೇ ರೀತಿ ಅಗ್ನಿ ಮೂಲೆಯಲ್ಲಿ ಈ ಡೈರೆಕ್ಷನ್ ಅಲ್ಲೇ ಕೊಡಬೇಕು. ದಕ್ಷಿಣ ಕತ್ತಿ ಉತ್ತರಕ್ಕೆ ಟರ್ನ್ ಆಗೋದು, ಇಲ್ಲಿ ಪಶ್ಚಿಮ ಕತ್ತಿ ಪೂರ್ವಕ್ಕೆ ಯೂ ಟರ್ನ್ ಆಗೋದೇ ಕೊಡಬೇಕು. ಇಲ್ಲಿ ಇನ್ನೊಂದು ಪ್ರಶ್ನೆ ಜನಗಳಿಗೆ, ಮೆಟ್ಲು ಕೆಳಗಡೆ ಬಾತ್ರೂಮ್ ಕೊಡ್ಬೋದಾ ಅಂತ. ನೋಡ್ರಿ, ಅಗ್ನಿ ಮೂಲೆಯಲ್ಲಾದ್ರೆ ಕೊಡಬಾರ್ದು, ಮೆಟ್ಲು ಕೆಳಗಡೆ ಆಗಲಿ ಆಚೆ ಆಗಲಿ ಏನೇ ಆಗಲಿ ಮೆಟ್ಲು ಕೆಳಗಡೆ ಕೊಡಬಾರ್ದು. ವಾಯುವ್ಯದಲ್ಲಾದ್ರೆ ಮೆಟ್ಲು ಕೆಳಗಡೆ ಮಾಡ್ಬೋದು. ನಮ್ಮ ಜನ ಏನಂದ್ರೆ ಮೆಟ್ಲು ಕೆಳಗಡೆ ಮಾಡ್ಬೋದು ಅಂದ್ರೆ ಅಗ್ನಿ ಮೂಲೆಯಲ್ಲೂ ಮಾಡ್ಬಿಡ್ತಾರೆ. ಆ ರೀತಿ ಅಲ್ಲ, ಇದು ಚೇಂಜ್ ಆದಂಗೆಲ್ಲ ನಮಗೆ ಅಲ್ಲಿ ಬಾತ್ರೂಮು ಚೇಂಜ್ ಆಗ್ತಾ ಇರಬೇಕು. ನಾನು ಎಷ್ಟೋ ಕಡೆ ಹೋದಾಗ ಈಶಾನ್ಯದಲ್ಲಿ ಅಡುಗೆ ಮನೆ ಮಾಡ್ಬಿಟ್ಟಿರ್ತಾರೆ. ಈಶಾನ್ಯದಲ್ಲಿ ಮಾಡಬೇಡಿ, ಯಾಕೆ ಮಾಡ್ತೀರಾ ಅಡುಗೆ ಮನೆ ಈಶಾನ್ಯದಲ್ಲಿ? ಅಷ್ಟು ಬೇಸಿಕ್ ಗೊತ್ತಿರಲ್ವಾ ನಿಮಗೆ? ನೈಋತ್ಯದಲ್ಲಿ ಡೋರ್ ಕೊಟ್ಕೊಂತೀರಾ, ನೈಋತ್ಯದಲ್ಲಿ ಡೋರ್ ಕೊಡಬಾರ್ದು. ಅಲ್ಲಿ ಗಾಡಿ ಅಲ್ಲೊಂದು ಮಿರರೇ ಹಾಕ್ಬೇಡಿ ಅಂತ ಹೇಳ್ತೀವಿ ನಾವು. ಅದು ಅಲ್ಲಿ ವಿಂಡೋ ಬೇಡ, ಅದು ಹೋಗ್ಲಿ, ಡೋರೇ ಕೊಟ್ಬಿಡ್ತೀರಾ, ಬಂದ್ಬಿಡ್ಲಿ ಒಳಗಡೆ ನೆಗೆಟಿವ್ ಇಲ್ಲ ಅಂತ. ಹಾಗಾಗಿ ಮಾಡಬೇಡಿ. ಬೇಸಿಕ್ ನಾನು ಹೇಳೋದಿಷ್ಟೇ, ನಾನು ಏನು ಹೇಳ್ತಾ ಇದ್ದೀನಿ, ಇದು ಯಾವುದೇ ರೋಡ್ ಫೇಸಿಂಗ್ ಇರಲಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಯಾವುದೇ ಇರಲಿ, ಇದನ್ನ ಅಳವಡಿಸ್ಕೊಬೇಕು. ಸರ್ ನಾನು ಪೂರ್ವದ ಮನೆಗೆ ಯಾವ ಥರ, ಪಶ್ಚಿಮದ ಮನೆಗೆ ಯಾವ ಥರ ಅಂತಲ್ಲ, ಇದು ಸೇಮ್ ಎಲ್ಲದಕ್ಕೂ ಅಪ್ಲೈ ಆಗ್ತಾ ಇರ್ತದೆ. ನಿಮ್ಗೆ ಕನ್ಫ್ಯೂಸ್ ಮಾಡ್ತಾರೆ ವಾಸ್ತು ಹೇಳೋರು, ಪೂರ್ವದ ರೋಡ್ ಆದ್ರೆ ಈ ಥರ, ಪಶ್ಚಿಮದ ರೋಡ್ ಆದ್ರೆ ಈ ಥರ ಅಂತ. ಇದು ಏನಿದೆಯೋ ಇದು ಪ್ರತಿ ಯಾವುದೇ ರೋಡ್ ಫೇಸಿಂಗ್ ಇದ್ರು ನೀವು ಜಮೀನಲ್ಲಿ ಮನೆ ಕಟ್ಟಿದ್ರು ಇದೇ ಅಪ್ಲೈ ಆಗೋದು, ಅರ್ಥ ಮಾಡ್ಕೊಳ್ಳಿ. ಪೂರ್ವ ಈಶಾನ್ಯದಲ್ಲಿ ಡೋರ್ ಬರಬೇಕು. ನಾನು ಹೇಳ್ತಾ ಇರೋದು ಮನೆಗಾಗ್ಬೋದು, ರೂಮ್ಗಾಗ್ಬೋದು, ಬಾತ್ರೂಮ್ಗಾಗ್ಬೋದು, ಇಲ್ಲೇ ಬರಬೇಕು. ಪೂರ್ವ ಅಂದ್ರೆ ಪೂರ್ವ ಈಶಾನ್ಯದಲ್ಲೇ ಬರಬೇಕು. ದಕ್ಷಿಣ ಅಂದ್ರೆ ದಕ್ಷಿಣ ಆಗ್ನೇಯ, ಉತ್ತರ ಉತ್ತರ ಈಶಾನ್ಯ, ಪಶ್ಚಿಮ ಪಶ್ಚಿಮ ವಾಯುವ್ಯ. ಅರ್ಥ ಮಾಡ್ಕೊಳ್ಳಿ. ನಮಗೆ ಒಟ್ಟು 4 ದಿಕ್ಕಿದೆ. ಪೂರ್ವದಲ್ಲಿ ಪಶ್ಚಿಮ, ಉತ್ತರ, ದಕ್ಷಿಣ. ಪೂರ್ವ ಈಶಾನ್ಯ ಬರಬೇಕು, ಪೂರ್ವ ಆಗ್ನೇಯ ಬರಬಾರ್ದು. ಇದು ಬಾತ್ರೂಮ್ಗೂ ಅಳವಡಿಸ್ಕೊಳುತ್ತೆ, ಬರೀ ನಾನು ಮನೆಗೆ ಹೇಳ್ತಾ ಇಲ್ಲ. ಮನೆ, ರೂಮು, ಬಾತ್ರೂಮು ಯಾವುದೇ ಇರಲಿ ಪೂರ್ವ ಆಗ್ನೇಯದಲ್ಲಿ ಎಂಟ್ರಿ ಇರಬಾರ್ದು. ಅದೇ ದಕ್ಷಿಣ ಆಗ್ನೇಯ ಒಳ್ಳೆಯದು. ದಕ್ಷಿಣ ನೈಋತ್ಯದಲ್ಲಿ ಎಂಟ್ರಿ ಬರಬಾರ್ದು. ಪಶ್ಚಿಮ ಪಶ್ಚಿಮ ವಾಯುವ್ಯ ತುಂಬ ಒಳ್ಳೆಯದು, ಪಶ್ಚಿಮ ನೈಋತ್ಯ ತುಂಬ ಕೆಟ್ಟದ್ದು. ಅದೇ ರೀತಿ ಉತ್ತರ ಈಶಾನ್ಯ ತುಂಬ ಒಳ್ಳೆಯದು, ಉತ್ತರ ವಾಯುವ್ಯ ತುಂಬ ಕೆಟ್ಟದ್ದಾಗುತ್ತೆ. ನಾನು ನಿನ್ನೆ ಮೊದಲನೇ ವಿಸಿಟಿಂಗು ಸೈಟ್ಗೆ ಹೋದಾಗ ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗ್ ಇತ್ತು, ಫಸ್ಟು ಸೆಕೆಂಡು ಬಾಡಿಗೆ ಮನೆ ಮಾಡಿದ್ರು. ನಾನು ಆ ಬಾಡಿಗೆ ಮನೆ ನೋಡೋಕೆ ಹೋದಾಗ ಅವರು, ಸರ್ ಬೇಡ, ಮೂರನೇ ಫ್ಲೋರಲ್ಲಿ ನಾವಿದ್ದೀರಿ, ಡೂಪ್ಲೆಕ್ಸ್ ಮಾಡ್ಕೊಂಡಿದ್ದೀರಿ, ಅದನ್ನ ನೋಡಿದ್ರೆ ಸಾಕು ಅಂದರು. ನಾನು ಹೇಳೋದು ಜನಕ್ಕೆ ಇಷ್ಟೇ, ಹೊಸ್ದಾಗಿ ಮಾಡ್ತಾ ಇರ್ತೀರಾ, ಬಾಡಿಗೆಗೆ ಬರೋರು ಚೆನ್ನಾಗಿರ್ಬೇಕು. ನಮ್ಮ ಬೆಂಗಳೂರಲ್ಲಿ 60% ಪಾಪ ಬೇರೆ ಕಡೆಯಿಂದ ವಲಸೆ ಬಂದು ಇಲ್ಲಿದ್ದಾರೆ, ಅವರು ಚೆನ್ನಾಗಿರ್ಬೇಕಲ್ವಾ, ಅವ್ರು ಚೆನ್ನಾಗಿದ್ರಲ್ವಾ ನಮಗೂ ಅವ್ರು ಬಾಡಿಗೆ ಕೊಡೋದು. ಹಾಗಾಗಿ ನಮಗೆ ಪ್ಲಾನ್ ವೆರಿಫಿಕೇಶನ್ ಕಳಿಸ್ತಾರೆ, 2 ಫ್ಲೋರ್ ಕಳ್ಸಲ್ಲ, ಮೂರನೇ ಫ್ಲೋರ್ ಅದ್ರ ಮೇಲೆ ಇರೋದು ಡೂಪ್ಲೆಕ್ಸ್ ಕಳಿಸ್ತಾರೆ. ಏನಕ್ಕೆ ಅಂದರೆ ಅದು ಬಾಡಿಗೆಗೆ ಸರ್ ಅಂತಾರೆ. ನಾನು ಅವ್ರಿಗೆ ಹೇಳ್ತೀನಿ, ನಿಮ್ಮ ಪ್ಲಾನು ನಿಮ್ಮ ಮನಸ್ಥಿತಿ ಸರಿ ಇಲ್ಲ, ನಿಮ್ಮ ಪ್ಲಾನ್ ನಾನು ವೆರಿಫಿಕೇಶನ್ ಮಾಡಲ್ಲ ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ಅವ್ರಿಗೂ ತಂದೆ ತಾಯಿ ಇದ್ದಾರೆ, ಮಕ್ಕಳಿದ್ದಾರೆ, ಹೆಂಡತಿ ಇದ್ದಾರೆ, ಗಂಡ ಇದ್ದಾರೆ, ಅಣ್ಣ ತಮ್ಮಂದ್ರು, ಅವರು ಚೆನ್ನಾಗಿರ್ಬೇಕಲ್ವಾ. ಒಬ್ಬ ವ್ಯಕ್ತಿ ಒಂದು ಕುಟುಂಬಕ್ಕೆ ತುಂಬಾ ಮುಖ್ಯ, ಯಾರನ್ನೂ ನಾವು ಕಳ್ಕೊಬಾರ್ದು. ಬಾಡಿಗೆ ಮನೆ ಅಂದ ತಕ್ಷಣ ಏನ್ ಕೇರ್ಲೆಸ್ ಮಾಡ್ತೀರಾ? ಮಾಡೋದೇ ಉಂಟಂತೆ, ತುಂಬಾ ಚೆನ್ನಾಗಿ ಮಾಡಿ, 500 ರೂಪಾಯಿ 1000 ರೂಪಾಯಿ ಬಾಡಿಗೆ ಜಾಸ್ತಿ ಮಾಡಿ, ವಾಸ್ತುಕ್ ಮಾಡಿ. ಅವರು 2 ಫ್ಲೋರ್ ಬೇಡ, ಮೂರನೇ ಫ್ಲೋರ್ 4ನೇ ಫ್ಲೋರ್ ನೋಡಿ ಅನ್ನೋಕ್ಕೆ ನನ್ಗೆ ಅರ್ಥ ಆಯ್ತು. ಇಲ್ಲೇ ಸರಿ ಮಾಡಿಲ್ಲ ಅಂದ್ರೆ ಇನ್ನು ನಾವು ಅವ್ರಿಗೆ ಒಳ್ಳೇದು ಭಾವಿಸಿದ್ರೆ ಭಗವಂತ ನಮ್ಗೆ ಒಳ್ಳೇದು ಮಾಡ್ತಾನೆ. ಮೂರನೇ ಫ್ಲೋರು 4ನೇ ಫ್ಲೋರು 90% ಕೆಟ್ಟೋಗಿದೆ. ನಾನು ಅವ್ರಿಗೆ ಹೇಳ್ದೆ, ಅವ್ರು ಅದು ಏನಂದ್ರೆ ಅವ್ರು ಇನ್ನೂ ಚಿಕ್ಕ ವಯಸ್ಸು, ಅವ್ರ ತಂದೆ ನಂಬಲ್ಲಂತೆ, ಮಗ ನಂಬ್ತಾ ಇದ್ದಾನೆ ನೋಡಿ. ಇಲ್ಲೆಲ್ಲ ಏನಂದ್ರೆ ತಂದೆ ತಾಯಿ ವಾಸ್ತು ನಂಬ್ತಾರೆ, ಮಕ್ಕಳು ನಂಬಲ್ಲ. ಇಲ್ಲಿ ಮಗ ನಂಬ್ತಾ ಇದ್ದಾನೆ, ನಮ್ಮ ಅಪ್ಪ ಹತ್ರ ಇದನ್ನ ಹೆಂಗ್ ಹೇಳ್ಬೇಕು ಅಂತ ತಲೆ ಕೆಡ್ಸ್ಕೊಂತ ಇದ್ರು. ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಬಾಡಿಗೆ ಮನೆಯವ್ರಿಗೆ ನಾವು ಒಳ್ಳೇದು ಬಯಸಿದ್ರೆ ನನಗೆ ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ, ನನ್ನಿಂದ ಯಾರಿಗೂ ತಪ್ಪಾಗಬಾರ್ದು. ಮೊನ್ನೆ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ ನಾನು, ಹೆಸರಾಂತ ಆರ್ಕಿಟೆಕ್ಟ್ನವ್ರು ಅವರು, ಏನೋ ನಮ್ಮ ಕರ್ನಾಟಕದಲ್ಲಿ. ಅವ್ರಿಗೆ ಒಂದು ಹೆಣ್ಮಗು ಕೇಳುತ್ತೆ, ಸರ್ ನೀವು ವಾಸ್ತುನ ನಂಬ್ತೀರಾ ಅಂತ. ಅವ್ರು ಹೇಳ್ತಾರೆ, ನಾನು ವಾಸ್ತುನ ನಂಬೋದೇ ಇಲ್ಲ ಅಂತ. ಅವರು ಮಿಸ್ಸಸ್ ಬಂದು ಹೆಸರಾಂತ ನಿರೂಪಕಿ, ಮೊನ್ನೆ ತೀರೋದ್ರು, ಇನ್ನು ಚಿಕ್ಕ ವಯಸ್ಸು ತೀರೋದ್ರು. ಅವ್ರಿಗೆ ಮಕ್ಕಳಿಲ್ಲ, ಈಗ ಒಂಟಿ ಜೀವನ. ಅವರು ಯಾವ ರೀತಿ ಅಂದ್ರೆ, ಈ RR ನಗರ, ನಾಗರಬಾವಿಯಲ್ಲೆಲ್ಲ ಮುಂಚೆ 6-6 ತಿಂಗಳು, ನಾನು ಈಗ ಅಲ್ಲೆಲ್ಲ ಪ್ಲಾನ್ ಕೊಟ್ಟು ವೆರಿಫಿಕೇಶನ್ ಮಾಡ್ತಾ ಇದ್ದೀನಿ, ಸೈಟ್ ವಿಸಿಟಿಂಗ್ ಹೋದಾಗ ಅವ್ರು ಹೇಳ್ತಾರೆ, ಸರ್ ಇವ್ರಿಗೆ 6-6 ತಿಂಗಳು ಕಾಯ್ತಾ ಇದ್ರು ಜನ, ಏನೋ ಪ್ಲಾನ್ ಮಾಡ್ಸೋದಕ್ಕೆ ಅಷ್ಟು ಬ್ಯುಸಿ ಇರ್ತಿದ್ರಂತೆ. ಆದ್ರೂ 6-6 ತಿಂಗಳು ಕಾದು ಅವ್ರ ಹತ್ರ ಪ್ಲಾನ್ ಮಾಡಿಸಿ ಮನೆ ಕಟ್ಕೊಂಡು ಈಗ ಅವರೆಲ್ಲ ಬೀದಿಗೆ ಬಂದ್ಬಿಟ್ಟಿದ್ದಾರೆ ಸರ್. ಅವ್ರದ್ದು ಎಷ್ಟು ಚೆನ್ನಾಗಿತ್ತು ಅವ್ರ ಫ್ಯಾಮಿಲಿ ಅಂದ್ರೆ, ಅವ್ರು ನಮ್ಮ ಈ ಏರಿಯಾಕ್ಕೆ ಆ ಕಾಲಕ್ಕೆ ಅವ್ರು ತುಂಬಾ ಶ್ರೀಮಂತರು. ಇವ್ರ ಹತ್ರ ಪ್ಲಾನ್ ಮಾಡಿಸ್ಬಿಟ್ಟು ಮನೆ ಕಟ್ಟಿ ಬೀದಿಗೆ ಬಂದ್ಬಿಟ್ಟಿದ್ದಾರೆ, ಒಂದೊಂದು ಸಾವಿರ ರೂಪಾಯಿಗೂ ಅಲಿತಾ ಇದ್ದಾರೆ, ಮನೆಯೆಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ನಾನು ಹೇಳೋದು ಇಷ್ಟೇ, ಆರ್ಕಿಟೆಕ್ಟ್ ಅವ್ರಿಗೆ, ನೀವು ಏನ್ ಮಾಡ್ತೀರಾ ಅದು ನಮಗೆ ಭಗವಂತ ರಿಟರ್ನ್ ಕೊಡ್ತಾನೆ. ಸ್ವಲ್ಪ ವಾಸ್ತು ಬಗ್ಗೆ ಗಮನ ಕೊಡಿ, ಇಂಜಿನಿಯರ್ ಆಗ್ಬೋದು, ಆರ್ಕಿಟೆಕ್ಟ್ ಆಗ್ಬೋದು, ಇಲ್ಲ ಒಂದ್ ಕೆಳಗಡೆ ಮೆನ್ಷನ್ ಮಾಡಿ, ನನಗೂ ವಾಸ್ತುಗೂ ಸಂಬಂಧ ಇಲ್ಲ, ನಾನು ಬರೀ ಏನ್ ಕ್ವಾಲಿಟಿ ನೋಡ್ತಾ ಇದ್ದೀನಿ ಅಷ್ಟೇ. ಮತ್ತೆ ನಾನು ಇಂಜಿನಿಯರ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಇಷ್ಟು ಕೊಟ್ಬಿಡಿ ಸಾಕು, ನೀವು ಇಷ್ಟು ಮಾಡ್ಬಿಟ್ರೆ ಅವರು 50% ಅಲ್ಲಿ ಪಾಸ್ ಆದಾಗೆ, ಇನ್ನು ಉಳಿದ 50% ಈಗ ಮೆಟ್ಲು ಎಷ್ಟು ಬರಬೇಕು, ಬಾಗ್ಲು ಮತ್ತು ಕಿಟಕಿಗಳು ಕೂತ್ ಬರ್ತಾ ಇರ್ತದೆ, ಅದು ಇಂಜಿನಿಯರ್ ಗೊತ್ತಾಗಲ್ಲ, ಅದು ನೀವು ವಾಸ್ತವನ್ನೇ ಕರೆಸ್ಬೇಕು. ಇಂಜಿನಿಯರ್ ಒಬ್ಬರೇ ಇದ್ರೆ ನಿಮಗೆ ಮನೆ ರೆಡಿ ಆಗಲ್ಲ, ವಾಸ್ತವ್ರು ಒಬ್ಬರೇ ಇದ್ರೆ ರೆಡಿ ಆಗಲ್ಲ, ಇವರಿಬ್ರು ಮಿಂಗಲ್ ಆದ್ರೆ ಒಂದು ಒಳ್ಳೆ ರೂಪ ಬರ್ತದೆ. ಹಾಗಾಗಿ ಬಾಗಿಲು ಕೂತು ಫಿಟ್ ಎಲ್ಲ ಬರಬೇಕು ಅಲ್ವಾ, ಸಂಪ್ ಎಲ್ಲ ಬರಬೇಕು. ಎಲ್ಲಂದ್ರಲ್ಲೇ ಸಂಪ್ ಕೊಡ್ತಾ ಇರ್ತಾರೆ, ಎಲ್ಲಂದ್ರಲ್ಲೇ ಫಿಟ್ ಕೊಡ್ತಾರೆ. ನಮ್ಮ ಜಾಗದಲ್ಲಿ ಭೂಮಿ ಎಲ್ಲಿ ಡೌನ್ ಆಗುತ್ತೆ ಅದೆಲ್ಲ ಇಂಪಾರ್ಟೆಂಟ್ ಆಗ್ತಾ ಇರ್ತದೆ. ಎಲ್ಲಿ ಭೂಮಿನ ಕೊರಿತೀರಿ ನಾವು, ಎಲ್ಲಿ ಹಳ್ಳ ಮಾಡ್ತೀರಿ, ಇದೆಲ್ಲ ಇಂಪಾರ್ಟೆಂಟ್ ಆಗ್ತಾ ಇರ್ತದೆ. ಇದಕ್ಕೆಲ್ಲ ನೀವು ಒಬ್ಬ ವಾಸ್ತವನ ಕರ್ಸ್ಕೊಬೇಕು. ನೀವೇನು ಮಾಡ್ತೀರಾ, ಸ್ಟಾರ್ಟಿಂಗು ನಾನು ಹೇಳೋದು ಇಷ್ಟೇ, ಸ್ಟಾರ್ಟಿಂಗ್ ಇಂಜಿನಿಯರ್ ಹತ್ರ ಪ್ಲಾನ್ ಪ್ರಿಂಟ್ಔಟ್ ಬರ್ತಿದ್ದಂಗೆ ವಾಸ್ತವಕ್ಕೆ ತೋರಿಸಿ. ನೀವು ಆಗ ಮಾಡಲ್ಲ, ಎಲ್ಲ ಕೆಲಸ 70% ಆಗೋಗಿರ್ತದೆ, ಅವಾಗ ಕರೆಸ್ತೀರಾ. ಅವಾಗ ನಾವು ಬಂದು ಏನು ಮಾಡ್ತೀರಿ, ಹೊಡಿಲೇಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಅದು ನಿಮ್ಗೇನೋ ಹೊಡಿದಿನೇ ರೆಮಿಡಿ ಬೇಕು, ಯಂತ್ರ ತಂತ್ರ ಮಂತ್ರ ಅಂತ ಹೋಗ್ತೀರಾ. ಮಂತ್ರಕ್ಕೆ ಮಾವಿನಕಾಯಿ ಉದುರಲ್ಲ, ಕಲ್ ತೊಗೊಂಡು ಹೊಡಿಬೇಕು, ಇಲ್ಲ ಅದು ಕಿತ್ಕೊಬೇಕು. ಅವಾಗೆ ಅದೇ ರೀತಿ ನೀವೇನೇ ಆಲ್ಟರ್ನೇಟ್ ಇದ್ರೂ ಅವಾಗ ಹೊಡಿಬೇಕಾಗುತ್ತೆ. ಹಾಗಾಗಿ ಫಸ್ಟೇ ನೀವು ಪ್ಲ್ಯಾನ್ ಬರೋಕ್ಕೆ ತೊಗೊಂಡೋಗಿ ಯಾರು ನಿಮ್ಗೆ ಬೆಸ್ಟ್ ಅನಿಸ್ತಾರೆ ಅವ್ರ ಹತ್ರ ವಾಸ್ತವ ಹತ್ರ ತೋರಿಸ್ಕೊಂಡು ಆಮೇಲೆ ಮನೆ ಕೆಲಸ ಮಾಡ್ತಾಯಿದ್ರೆ ನಿಮಗೆ ಅವಾಗ ಏನು ಬರ್ಡನ್ ಆಗಲ್ಲ, ಕಷ್ಟ ಅನ್ಸಲ್ಲ, ಈಸಿಯಾಗಿ ಆಗ್ತಾ ಇರ್ತದೆ. ನಿಮ್ದು ಏನು ನೆನ್ನೆ ನಾನು ಹೇಳಿದೆ, ನಿಮ್ಮ ಬಜೆಟ್ ಏನಿದೆ ಅದು ಮೀರುತ್ತೆ ಈಗ. ಯಾಕೆಂದರೆ ವಾಸ್ತುಗಿಲ್ಲ, ಈಗೆಲ್ಲ ಮತ್ತೆ ಹೊಡಿಬೇಕು. ಹೊಡೆದ್ರೆ ಸುತ್ತಿರೋರು ಕೇಳ್ತಾರೆ ಯಾಕೆ ಹೊಡಿತಾ ಇದ್ದೀರಾ ಅಂತ, ನಮ್ಮ ರಿಲೇಟಿವ್ ಅವ್ರು ಕೇಳ್ತಾರೆ, ನನ್ನ ಮನೆಯವ್ರು ಕೇಳ್ತಾರೆ. ಹಾಗಾಗಿ ಮೊದಲೇ ತೋರಿಸ್ಕೊಂಡ್ಬಿಟ್ರೆ ನಿಮ್ಗೆ ತುಂಬ ಈಸಿ ಆಗುತ್ತೆ. ನನ್ನ ಮೊನ್ನೆ ಒಬ್ಬರು ಅನಿಲ್ ಸರ್ ಅಂತ ಇದ್ದಾರೆ, ಅವ್ರು ಹೇಳ್ತಾ ಇದ್ರು, ಸರ್ ನಾನು ನಿಮ್ಮನ್ನು ನಂಬಿ ನಮ್ಮ ಮನೆ ಪೂರ್ತಿ ಜವಾಬ್ದಾರಿ ನಿಮ್ಗೆ ಕೊಡ್ತೀರಿ, ಇಲ್ಲಿ ವಿಂಡೋ ಬೇಕು ಅಂದರೆ ಬೇಕು, ಬೇಡ ಅಂದರೆ ಬೇಡ. ಅವ್ರು ಇಂಜಿನಿಯರ್ ಹೇಳ್ತಿದ್ರು, ಸರ್ ಇದು ಚೆನ್ನಾಗಿ ಕಾಣಲ್ಲ ಅಂತ. ಅವ್ರು ಹೇಳ್ತಿದ್ರು ಕೂತ್ಕೊಂಡು, ನೋಡಿ ಸರ್ ಅವ್ರು ಏನು ಹೇಳ್ತಾರೋ ಅದನ್ನು ಕೊಟ್ಬಿಡಿ, ನಾನು ಮಾತಾಡಲ್ಲ, ನಮ್ಮ ಮಿಸ್ಸಸ್ ಮಾತಾಡಲ್ಲ. ಸರ್ ನಿಮ್ಮ ಕೈಗೆ ನಮ್ಮ ಮನೆ ಪೂರ್ತಿ ನಿಮ್ಮ ಜವಾಬ್ದಾರಿ ಕೊಟ್ಟಿದ್ದೀರಿ, ನಿಮ್ಮನ್ನು ನಂಬಿದ್ದೀರಿ, ನಮ್ಗೆ ಒಳ್ಳೆ ಮನೆ ಮಾಡಿಕೊಡಿ. ಅವ್ರು ಒಂದೇ ಒಂದು ಮಾತಾಡಿದ್ರು, ಸರ್ ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ, ಚೆನ್ನಾಗಿದ್ದೀನಿ, ನಾನು ದೇವರೇನು ಕೆಟ್ಟದ್ದು ಮಾಡಲಿಲ್ಲ, ನಾನು ಇವಾಗ ಇರೋದಕ್ಕಿಂತ ಮೇಲೆ ಬೆಳೆದಿದ್ರು ಪರವಾಗಿಲ್ಲ, ಕೆಳಗೆ ಇಳಿಬಾರ್ದು, ಆ ರೀತಿ ಮನೆ ಮಾಡ್ಕೊಡಿ ಅಂತ. ನೋಡ್ರಿ, ಅದು ಪಾಸಿಟಿವ್. ನೀವು ನಾನು ಹೇಳೋದು ಇಷ್ಟೇ, ನೀವು ಪ್ಲ್ಯಾನ್ ತಕ್ಷಣ ಹೋಗ್ಬೇಕು ವಾಸ್ತವ್ರ ಹತ್ರ, ಆವಾಗ ನಿಮಗೆ ನೀಟಾಗಿ ಬರುತ್ತೆ. ಇಷ್ಟನ್ನು ಹೇಳ್ತಾ ಯಾರೆಲ್ಲ ಹೊಸ ಮನೆ ಕಟ್ತಾ ಇದ್ದೀರಾ ಇದನ್ನು ಅಬ್ಸರ್ವ್ ಮಾಡಿ. ಯಾರೆಲ್ಲ ಮನೆ ಕಟ್ಟಬೇಕಂತಿದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಯಾಕೆಂದರೆ ಅವ್ರಿಗೊಂದು ತುಂಬ ಒಂದು ಒಳ್ಳೆ ವಿಷಯ ಸಿಗ್ದಂಗೆ ಆಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಏನಾದರೂ ಡೌಟ್ ಇದ್ದರೆ, ಮನೆ ಕಟ್ಟಬೇಕಂತಿರೋರು, ಕಟ್ತಾ ಇರೋರು, ಮನೆ ಸ್ಲೋ ಆಗ್ತಾ ಇದೆ, ಮನೆ ನಾನು ರೋಡಲ್ಲಿ ಹೋಗ್ಬೇಕಾದ್ರೆ ನೋಡ್ತೀನಿ ಎಷ್ಟೊಂದು ಬಿಲ್ಡಿಂಗ್ ನಿಂತೋಗ್ಬಿಟ್ಟಿರ್ತದೆ, ಅದು ನಿಂತೋಗಿ ಸುಮಾರು ವರ್ಷ ಆಗಿರ್ತದೆ. ಈ ವಾಸ್ತುಕ್ಕಿಲ್ದೇ ಇರೋಂಥ ಬಿಲ್ಡಿಂಗ್ ಯಾವ ಥರ ಅಂದರೆ, ಫಸ್ಟು ನಮ್ಮ ಹತ್ರ ಇರೋ ದುಡ್ಡೆಲ್ಲ ಖರ್ಚು ಮಾಡಿಸುತ್ತೆ, ಆಮೇಲೆ ಲೋನ್ ಮಾಡಿಸುತ್ತೆ, ಆಮೇಲೆ ನಿಂತ್ಕೊಳೋದು, ಮೊದಲೇ ನಿಂತ್ಕೊಳಲ್ಲ ಅದು, ಅದಕ್ಕೂ ಜೀವ ಇರುತ್ತೆ. ನಮ್ಮ ಹತ್ರ ಎಲ್ಲ ಖಾಲಿ ಮಾಡಿಸಿ ಸಾಲ ಮಾಡಿಸಿ ನಿಂತ್ಕೊಳುತ್ತೆ. ಯಾರಿಗೆಲ್ಲ ಈ ಥರ ಅನುಭವ ಆಗಿದೆ ಕರ್ಸ್ಕೊಳ್ಳಿ, ನಾನು ಬರ್ತೀನಿ. ಯಾವುದೇ ಊರಲ್ಲಿರಲಿ, ನಿಮ್ದು ಏನೇ ಪ್ರಾಬ್ಲಮ್ ಇರಲಿ, ಪ್ರತಿಯೊಂದಕ್ಕೊಂದು ಆಲ್ಟರ್ನೇಟ್ ಇದ್ದೇ ಇರುತ್ತೆ. ನಾನು ಬಂದು ಅದನ್ನು ನೋಡಿ ಯಾವ ರೀತಿ ಸರಿಪಡಿಸ್ಕೊಬೋದು. ಒಂದು ಚಿಕ್ಕ ಬದಲಾವಣೆಯಿಂದ ಬಿಲ್ಡಿಂಗ್ ಸ್ಟಾರ್ಟ್ ಆಗ್ಬಿಡ್ತವೆ. ನಿಮ್ಗೇನಾದರೂ ವಾಸ್ತು ನೋಡಬೇಕು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ, ನಾನು ಖಂಡಿತವಾಗೂ ಬಂದು ನಿಮ್ಮ ಮನೆ ಆಗಿರ್ಬೋದು, ಫ್ಯಾಕ್ಟ್ರಿ ಆಗಿರ್ಬೋದು, ಹಾಸ್ಪಿಟ್ಲ್, ಯಾವುದೇ ಜಾಗ ಇರಲಿ, ಜಮೀನು ಇರ್ಬೋದು, ನಾನು ನೋಡ್ಬಿಟ್ಟು ಅದನ್ನು ಸರಿಪಡಿಸೋ ಕೆಲಸನ ಮಾಡಿಸ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯನ ತೊಗೊಂಡು ಬರ್ತೀನಿ. ನಮಸ್ಕಾರ.